ನವರಾತ್ರಿ ಸಮಯದಲ್ಲಿ ಸರಸ್ವತಿ ಪೂಜೆ ಮಾಡುವಾಗ ಯಾವುದನ್ನೆಲ್ಲ ಇಟ್ಟು ಪೂಜೆ ಮಾಡಬಹುದು? ಮೊದಲನೇದಾಗಿ ನವರಾತ್ರಿ ಹಬ್ಬದ 9 ದಿನಗಳಲ್ಲಿ ಸರಸ್ವತಿ ದೇವಿಯ ಪೂಜೆ ಕೂಡ ಒಂದು ದಿನ ಇದ್ದೇ ಇರುತ್ತೆ. ಆ ಸಮಯದಲ್ಲಿ ಸರಸ್ವತಿಯ ವಿಗ್ರಹವನ್ನ ಇಡಬಹುದು ಅಥವಾ ಫೋಟೋ ಕೂಡ ಇಡಬಹುದು. ಇದರ ಜೊತೆಗೆ ಇನ್ನೊಂದಷ್ಟು ವಸ್ತುಗಳು, ಇನ್ನೊಂದಷ್ಟು ಪರಿಕರಗಳನ್ನ ನಾವು ಪೂಜಿಸ್ತೀವಿ. ಸೊ ಅದು ಯಾವುದು ಅಂತ ನೋಡೋಣ. ಮೊದಲನೇದು ಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ಎರಡನೇದು ನಾದಕ್ಕೆ ಸಂಬಂಧಪಟ್ಟಿದ್ದು, ಮೂರನೇದು ಜಪಕ್ಕೆ ಸಂಬಂಧಪಟ್ಟಿದ್ದು. ಈ ಮೂರೂ ಇರತ್ತೆ ಅಂತಲ್ಲ, ಅಥವಾ ಈ ಮೂರಲ್ಲಿ ಯಾವುದು ಇರಲ್ಲ ಅಂತನೂ ಅಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಈ ಮೂರಕ್ಕೆ ಸಂಬಂಧಪಟ್ಟಿದ್ದು ಏನಾದ್ರೂ ಒಂದು ಇದ್ದೇ ಇರತ್ತೆ. ಅದನ್ನ ಸರಸ್ವತಿಯ ಮುಂದೆ ಇಟ್ಟು ಪೂಜೆನ ಮಾಡಬೇಕು. ಪೂಜೆ ಅಂದ್ರೆ ಇನ್ನೇನು ಅಂದ್ರೆ, ಈ ವಿದ್ಯೆ ನನಗೆ ಒಲೀಲಿ, ನಾನು ಏನೋ ಒಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಲ್ಲ, ಇದು ನನಗೆ ಒಲಿಯಲಿ ಅಂತ ಆ ತಾಯಿಯನ್ನ ಕೇಳ್ಕೊಳ್ಳೋದು. ಸೊ ಹಾಗಾದ್ರೆ ಈ ಜ್ಞಾನಕ್ಕೆ ಸಂಬಂಧಪಟ್ಟಿದ್ದು ಯಾವುದು ಅಂತ ನೋಡೋಣ. ಮೊದಲನೇದು ಮಕ್ಕಳ ಪಠ್ಯ ಪುಸ್ತಕಗಳು. ಸ್ಕೂಲ್ಗೆ ಹೋಗೋ ಮಕ್ಕಳು ಅವರ ಬ್ಯಾಗಲ್ಲಿ ಏನ್ ಇಟ್ಕೊಂಡಿರ್ತಾರೋ books, class work, home work ಯಾವುದನ್ನ ಬೇಕಾದರೂ ಇಡಬಹುದು. ನಾವೆಲ್ಲ ಚಿಕ್ಕೋರಿದ್ದಾಗ ನಮ್ಗೆ ಯಾವುದು ಬರ್ತಾ ಇರ್ಲಿಲ್ವೋ. ಫಸ್ಟ್ ಅಂದ್ರೆ ಇಂಗ್ಲೀಷ್ ಬರಲ್ಲ, ಫಸ್ಟ್ ಇಂಗ್ಲೀಷ್ ಪುಸ್ತಕನ ಇಡು, ದೇವ್ರೇ ದೇವ್ರೇ ನಂಗೆ ಇಂಗ್ಲೀಷ್ ಬರೋ ಹಾಗೆ ಮಾಡಪ್ಪ ಅಂತ. ಸೊ ಈ ರೀತಿ ಮಕ್ಕಳ ಪಠ್ಯಪುಸ್ತಕಗಳು. ಅಕಸ್ಮಾತ್ ಇನ್ನು ಪುಸ್ತಕದಲ್ಲಿ ಬರೆಯುವಂಥ ದೊಡ್ಡ ಮಕ್ಕಳು ಇಲ್ಲ ಅಂದ್ರೆ ಮಕ್ಕಳ ಸ್ಲೇಟು, ಬಳಪ, ಪೆನ್ಸಿಲ್ಲು ಇವುಗಳನ್ನ ಇಡ್ತೀವಿ. ಇನ್ನು ಎರಡನೇದು, ಮನೆಯಲ್ಲಿ ಇರುವಂತಹ ದೊಡ್ಡವರು ಗುರುಚರಿತ್ರೆ ಪಾರಾಯಣ ಮಾಡ್ತಿರ್ಬಹುದು ಅಥವಾ ಭಾಗವತ ಪಾರಾಯಣ ಮಾಡ್ತಿರಬಹುದು. ಈ ರೀತಿ ಪ್ರತಿದಿನ ಓದ್ತಾ ಇರ್ತಾರಲ್ಲ, ಆ ಪಾರಾಯಣದ ಗ್ರಂಥಗಳನ್ನ ಇಡ್ತೀವಿ. ಮೂರನೇದು, ಪ್ರತಿಯೊಬ್ಬ ಹಿಂದುವಿನ ಮನೆಯಲ್ಲೂ Ramayana, mahabharata, ಭಾಗವತ, ದೇವಿ ಮಹಾತ್ಮೆ, ಉಪನಿಷತ್ತುಗಳು ಈ ರೀತಿ ಒಂದಷ್ಟು ಕೃತಿಗಳು ಇದ್ದೇ ಇರುತ್ತೆ, ಮಹಾಗ್ರಂಥಗಳು. ಇವುಗಳನ್ನ ದೇವಿಯ ಮುಂದೆ ಎಲ್ಲ ಇಟ್ಬಿಡೋದು ಅಂತಲ್ಲ, ಅಟ್ಲೀಸ್ಟ್ ಒಂದು 4. ಓಕೆ. ಇನ್ನು ನಾಲ್ಕನೇದು, ವೃತ್ತಿಯಲ್ಲಿ ಹವ್ಯಾಸದಲ್ಲಿ ಬರವಣಿಗೆ ಏನಾದ್ರೂ ನಾವು ಮಾಡ್ತಾ ಇದ್ರೆ, ಸ್ಕ್ರಿಪ್ಟ್ ರೈಟಿಂಗ್ ಮಾಡ್ತಾ ಇದ್ರೆ, ಸಿನಿಮಾ ಡೈಲಾಗ್ಸ್ ಬರೀತಿದ್ರೆ, ಸೀರಿಯಲ್ಗಳ ಕೆಲಸ ಮಾಡ್ತಿದ್ರೆ, ಕಥೆ, ಕಾದಂಬರಿ, ಕವನ, ಕಾವ್ಯ ಈ ರೀತಿ ಒಂದಷ್ಟು ಹವ್ಯಾಸಗಳನ್ನು ರೂಢಿಸ್ಕೊಂಡಿದ್ರೆ ಆ ಟೈಮಲ್ಲಿ ಯಾವ ಪ್ರಾಜೆಕ್ಟ್ ಮಾಡ್ತಿರ್ತೀವೋ ಆ ಪ್ರಾಜೆಕ್ಟಿನ ಪ್ರತಿಯನ್ನ ದೇವರ ಮುಂದೆ ಇಡಬೇಕು. ಇದಿಷ್ಟೂನು ಜ್ಞಾನಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ಎರಡನೇದು ನಾದಕ್ಕೆ ಸಂಬಂಧಪಟ್ಟಿದ್ದು. ಜ್ಞಾನ ಅಂದ್ರೆ ಬರೀ ಪುಸ್ತಕದಲ್ಲಿರೋದು ನಾನು ಓದ್ಬಿಟ್ಟಿದ್ದು ಅಲ್ಲ, ಸರಸ್ವತಿ ದೇವಿ ನಾದಕ್ಕೆ ಕೂಡ ಸಂಬಂಧಪಟ್ಟವಳು. ಎಲ್ಲ ವಿದ್ಯೆಗಳು ಸರಸ್ವತಿಯಿಂದಾನೇ ನಮಗೆ ಅರ್ಥ ಆಗೋದು, ನಮಗೆ ಗೊತ್ತಾಗೋದು. ಆ ದೇವಿ ಒಲಿಯೋದ್ರಿಂದಾನೇ ನಾವು ಎಲ್ಲ ವಿದ್ಯೆಗಳನ್ನ ಕಲಿಯೋದು. ಹಾಗಾಗಿ ನಾದ ಅಂದ್ರೆ ಮ್ಯೂಸಿಕಲ್ ಇನ್ಸ್ಟ್ರುಮೆಂಟ್ಸ್.
ಕೊಳಲು, ವೀಣೆ, ಮೃದಂಗ, ತಂಬೂರಿ, ವಯೋಲಿನ್, ಹಾರ್ಮೋನಿಯಂ, ತಬಲಾ, ಪಿಯಾನೋ ಇವೆಲ್ಲದು ಯಾವ್ದಿದ್ರೂ ಪರವಾಗಿಲ್ಲ. ಯಾವುದೋ ಒಂದ್ ಎರಡಿದ್ಯಾ, ಒಂದಿದ್ಯಾ, it's okay. ಇಲ್ಲ ಇದು ಏನೂ ಇಲ್ಲಪ್ಪ, ನಾ ಸಂಗೀತ ಕಲಿತಾ ಇದ್ದೀನಿ ಅಂದ್ರೆ ಸಂಗೀತ ಕಲಿತಾ ಇರೋ ಪುಸ್ತಕನೇ ಇಡ್ತೀವಿ ದೇವರ ಮುಂದೆ, ಅದಕ್ಕೂ ಪೂಜೆ ಮಾಡ್ತೀವಿ. ಇದು ನಾದಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ಕಡೆಯದಾಗಿ ಜಪಕ್ಕೆ ಸಂಬಂಧಪಟ್ಟಿದ್ದು. ಜಪ ಅಂತ ಹೇಳಿದ್ರೆ ಯಾವುದೋ ಒಂದು ಮಂತ್ರವನ್ನ ಅಥವಾ ಒಂದು ದೇವರ ನಾಮವನ್ನ ಗುರುಮುಖೇನ ನಾವು ಕಲ್ತಿರೋದನ್ನ ಪದೇ ಪದೇ ಹೇಳ್ತಾ ಇರೋದು ಅಂತ. ಸುಮ್ಮನೆ ಹೇಳ್ತೀವಿ ಏನೂ ಲಾಭ ಇಲ್ಲ ಅಂತಿಲ್ಲ, ಯಾವುದೋ ಒಂದು ಲಾಭಕ್ಕೆ ನಾವು ಅದನ್ನ ಹೇಳೋದು. ಮನಸ್ಸಿನ ಏಕಾಗ್ರತೆ ಬರಲಿ ಅಂತನೋ, ಅಥವಾ ನಾವೇನೋ ಅನ್ಕೊಂಡಿರೋದು ಸಾಧಿಸ್ಬೇಕು ಅಂತನೋ, ಆಧ್ಯಾತ್ಮದಲ್ಲಿ ಮುಂದೆ ಹೋಗ್ಬೇಕು ಅಂತನೋ, ಸೊ ಒಂದು ಪರ್ಪಸ್ ಅಂತ ಇರುತ್ತಲ್ಲ, ಅದು ನಮಗೆ ಒಲಿಬೇಕು. ಹಾಗಾಗಿ ಜಪಕ್ಕೆ ಸಂಬಂಧಪಟ್ಟಿದ್ರಲ್ಲಿ ಮೊದಲನೇದು ಜಪಮಾಲೆ. 108 ಮಣಿಗಳಿರುವಂಥ ಜಪಮಾಲೆ ಇರುತ್ತಲ್ಲ ಮನೆಯಲ್ಲಿ, ಆ ಜಪಮಾಲೆಯನ್ನ ಇಡ್ತೀವಿ. ಎರಡನೇದು, ಮನೆಯಲ್ಲಿ ಏನಾದ್ರೂ ರಾಮಕೋಟೆ ಬರಿತಾ ಇದ್ರೆ ಪುಸ್ತಕ, ಆ ಪುಸ್ತಕನ ಕೂಡ ಇಡ್ತೀವಿ. ಇದಿಷ್ಟು ಸರಸ್ವತಿ ಪೂಜೆಯಲ್ಲಿ ಸರಸ್ವತಿ ದೇವಿಯೊಂದಿಗೆ ಪೂಜೆಗೆ ಅರ್ಹವಾಗಿರುವಂಥ ಪರಿಕರಗಳು. ಸೊ ಈ ಸತಿ ಇನ್ನೇನ್ ನವರಾತ್ರಿ ಬರ್ತಾ ಇದೆ, ಚೆನ್ನಾಗಿ ಹಬ್ಬನ ಆಚರಣೆ ಮಾಡಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಖಂಡಿತ ನೆರವೇರ್ಲಿ.